ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನೋಡ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಒಂಬತ್ತು ಸಾವಿರದ ಒಂಬತ್ತು ಮೂವತ್ತಾರು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೀತಾರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಕೇವಲ ಪುರುಷರಿಗೆ ಅಷ್ಟೇ ಇರುವುದಿಲ್ಲ, ಮಹಿಳೆಯರು ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಇದನ್ನು ಅಪ್ಲಿಕೇಶನ್ ಹಾಕಕ್ಕೆ ವಯಸ್ಸು, ವಿದ್ಯಾರ್ಹತೆ ಮತ್ತು ನೀವು ಆಯ್ಕೆ ಆದರೆ ಮಂತ್ಲಿ ಸ್ಯಾಲ್ರಿ ಮತ್ತು ಆಯ್ಕೆ ವಿಧಾನ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ ಸ್ನೇಹಿತರೆ. ಮತ್ತು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ government job update YouTube channel visit ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಯಾಕಂದರೆ ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಹಂಗೆ ನಿಮ್ಮ ಟೆಲ್ ಫ್ರೆಂಡ್ಸು ಕೂಡ ವಿಡಿಯೋನ ಶೇರ್ ಮಾಡಿರಿ. ಇಲ್ಲಿ ನೋಡ್ಬೋದು, ಯಾವ ರೀತಿ ಪೋಸ್ಟ್ಗಳದಾವ ಅಂತ ನೋಡೋದಾದರೆ ಒಂದೇ ರೀತಿಯಾಗಿ ಪೋಸ್ಟ್ಗಳು ಇರುವುದಿಲ್ಲ, ಇಲ್ಲಿ ಹಲವಾರು ರೀತಿ ಪೋಸ್ಟ್ಗಳನ್ನು ಕರೆರ್ತಾರೆ. ಇಲ್ಲಿ ನೋಡ್ಬೋದು, ಒಂದೊಂದೇ ರೀತಿಯಾಗಿ ನೋಡ್ತಾ ಹೋಗೋದಾದರೆ ಸಹಾಯಕ ಹುದ್ದೆಗಳನ್ನು ಕರೆರ್ತಾರೆ. ಮತ್ತು ಎರಡನೇದು ಗ್ರೂಪ್ ಡಿ ಹುದ್ದೆಗಳು ಕೂಡ ಇರ್ತಾವೆ. ಮತ್ತು ಮೂರನೇದು ನೋಡ್ಬೋದು, ಚಾಲಕ ಹುದ್ದೆಗಳನ್ನು ಕರೆರ್ತಾರೆ. ಅದೇ ರೀತಿಯಾಗಿ ನಾಲ್ಕನೇ ಪೋಸ್ಟ್ ನೋಡೋದಾದರೆ ಡಾಟಾ ಎಂಟ್ರಿ ಅಸಿಸ್ಟೆಂಟ್. ಮತ್ತು ಐದನೇದು ನೋಡ್ಬೋದು ಇಲ್ಲಿ ಎರಡನೇ ವಿಭಾಗದ ಸಹಾಯಕ, ಆರನೇದು ಎಲೆಕ್ಟ್ರಾನಿಕ್ ಮತ್ತು ಏಳನೇದು ಸ್ಟೆನೋಗ್ರಾಫರ್. ಈ ರೀತಿಯಾಗಿ ಏಳು ಪೋಸ್ಟ್ ಕರೆರ್ತಾರೆ. ಈ ಏಳು ಪೋಸ್ಟ್ಗಳಿಗೆ ನೀವು ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಸಹಾಯಕ ಹುದ್ದೆಗಳು ಎಷ್ಟು ಪೋಸ್ಟ್ ಇದಾವು, ಗ್ರೂಪ್ ಡಿ ಹುದ್ದೆಗಳು ಎಷ್ಟು ಪೋಸ್ಟ್ ಇದಾವು, ಚಾಲಕ ಹುದ್ದೆಗಳು ಎಷ್ಟು ಪೋಸ್ಟ್ ಇದಾವು ಮತ್ತು ಡಾಟಾ ಎಂಟ್ರಿ ಅಸಿಸ್ಟೆಂಟ್ಗೆ ಎಷ್ಟು ಪೋಸ್ಟ್ ಇದಾವೆ ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ. ಈ ರೀತಿಯಾಗಿ ಟೋಟಲಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನೋಡೋದಾದರೆ, ಈ ಸಾರಿ ಮಿಸ್ಟೇಕ್ ಆಗೈತದ, ಒಂಬತ್ತು ಸಾವಿರದ ಒಂಬತ್ತು ನೂರ ಮೂವತ್ತಾರು ಪೋಸ್ಟ್ ಅಂಕರ್ ಇರ್ತಾರೆ. ಇಲ್ಲಿ ನೋಡ್ಬೋದು, ಕ್ವಾಲಿಫಿಕೇಷನ್ ನೋಡೋದಾದರೆ ನೀವು ಇದನ್ನು ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದಕ್ಕೆ ಅಪ್ಲಿಕೇಶನ್ ಹಾಕಾಕ ನೀವು ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ ಪದವಿ, I T I, ಸ್ನಾತಕೋತ್ತರ ಪದವಿ, ಬಿ ಎಡ್ ಹಾಗೂ ಡಿಪ್ಲೊಮಾ ಕಂಪ್ಲೀಟ್ ಮಾಡಿದಂಥ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಈ ಒಂದೊಂದಾಗಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಸಹಾಯಕ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ಏನು ಮತ್ತು ಗ್ರೂಪ್ ಡಿ ಹುದ್ದೆಗಳಿಗೆ ಇದನ್ನು ಅಪ್ಲಿಕೇಶನ್ ಕ್ವಾಲಿಫಿಕೇಷನ್ ಏನು, ಅದೇ ರೀತಿಯಾಗಿ ಚಾಲಕ ಹುದ್ದೆಗೆ, ಡಾಟಾ ಎಂಟ್ರಿ ಅಸಿಸ್ಟೆಂಟ್ಗೆ, ವಿಭಾಗದ ಸಹಾಯಕ ಹುದ್ದೆಗಳಿಗೆ ಇವಕ್ಕೆ ಒಂದೊಂದು ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತಾವೆ. ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ ಮತ್ತು ಚಾಲಕ ಹುದ್ದೆಗಳ ಕ್ವಾಲಿಫಿಕೇಷನ್ ಬೇರೆ. ಅದನ್ನು ಮುಂದೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ ಅಂತ. ಮತ್ತು ಸ್ನೇಹಿತರೆ, ನೀವು ಆಯ್ಕೆ ಆದರೆ ನೀವು ಮಂತ್ಲಿ ಸ್ಯಾಲ್ರಿ ನೋಡೋದಾದರೆ ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮ್ಗೆ ಇಪ್ಪತ್ತೇಳು ಸಾವಿರ ರೂಪಾಯಿದಿಂದ ಎರಡು ಲಕ್ಷದ ಹದಿನೆಂಟು ಸಾವಿರದ ಎರಡು ನೂರು ರೂಪಾಯಿವರೆಗೆ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ ಸ್ನೇಹಿತರೆ. ಮತ್ತು ಶೈಕ್ಷಣಿಕ ವಿದ್ಯಾರ್ಥಿ ಆಗಲೇ ತಿಳಿಸ್ಕೊಟ್ಟಂತೆ ಒಂದೊಂದು ಪೋಸ್ಟಿಗೆ ಒಂದೊಂದು ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ, ಅದನ್ನು ಮುಂದೆ ತಿಳಿಸ್ಕೊಡ್ತನು. ಇಲ್ಲಿ ನೋಡ್ಬೋದು, ನೀವು ಅಪ್ಲಿಕೇಶನ್ ಹಾಕೋಕೆ ವಯಸ್ಸಿನ ಮಿತಿ ನೋಡೋದಾದರೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ ನಲವತ್ತೈದು ವರ್ಷ ವಯಸ್ಸು ಇರ್ತೈತಿ. ಇದ್ರ ಜೊತೆಗೆ ಪ್ಲಸ್ ಏಜ್ ರಿಲ್ಯಾಕ್ಷನ್ ಕೂಡ ಇರ್ತೈತಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಐದು ವರ್ಷ ನಿಮ್ಗೆ ವಯ ವಯಸ್ಸಿನಲ್ಲಿ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಇದರ ಜೊತೆಗೆ ಒ ಬಿ ಸಿ, ನೀವೇನಾದರೂ ಒ ಬಿ ಸಿ ಇದ್ರಂದ್ರೆ ನಿಮ್ಗೆ ಮೂರು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಸ್ನೇಹಿತರೆ, ನಿಮಗೆ ಕನಿಷ್ಠ ಹದಿನೆಂಟು ವರ್ಷ ಇಲ್ಲಿ ನೋಡ್ಬೋದು, ವಯಸ್ಸಿನಲ್ಲಿ ಬಹಳ ಕಡಿಮೆ ಕೊಟ್ಟಿರ್ತಾರೆ. ನೀವು ಕನಿಷ್ಠ ಹದಿನೆಂಟು ವರ್ಷ ಕಂಪ್ಲೀಟ್ ಮಾಡಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು.
ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಯಾವ ರೀತಿಯಾಗಿ ನಿಮ್ಗೆ ಈ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಪೋಸ್ಟ್ಗಳಿಗೆ ಯಾವ ರೀತಿಯಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರಂತ ನೋಡೋದಾದರೆ ಇಲ್ಲಿ ನೋಡ್ಬೋದು. ಮೊದಲು ನಿಮ್ಗೆ ಲಿಖಿತ ಪರೀಕ್ಷೆ ಇರ್ತೈತಿ, ಅದು ನಿಮಗೆ ಸಿ ಬಿ ಟಿ ಇರ್ತೈತಿ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್. ಮೊದಲು ನಿಮ್ಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮ್ನಲ್ಲಿ ನೀವೇನಾದರೂ ಕ್ವಾಲಿಫೈ ಆದ್ರಂದ್ರೆ ಅಂದ್ರೆ ನೆಕ್ಸ್ಟ್ ನಿಮ್ಗೆ ದಾಖಲಾತಿ ಪರೀಕ್ಷೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನೀವೆಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದು ಅಂದ್ರೆ, ನೀವೇನೋ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದಲ್ಲಿ ರಿಜೆಕ್ಟ್ ಆಗಿದ್ರ ಅಂದ್ರೆ ಅಂದ್ರೆ ರಿಜೆಕ್ಟ್ ಆಗ್ಲಾರ್ದಂಗೆ ಜಾಯ್ನಿಂಗ್ ಆದ್ರೆ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಡೈರೆಕ್ಟ್ ಸೆಲೆಕ್ಷನ್ ಇರ್ತೈತಿ. ಮೊದಲು ನಿಮ್ಗೆ ಎಕ್ಸಾಮ್ ಬರ್ತೈತಿ. ಎಕ್ಸಾಮ್ ಏನಾದರೂ ಕ್ಲಿಯರ್ ಮಾಡಿ ಡಾಕ್ಯುಮೆಂಟ್ ಕ್ಲಿಯರ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಡೈರೆಕ್ಟ್ ಸೆಲೆಕ್ಷನ್ ಇರ್ತೈತಿ. ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದರೆ ಇಲ್ಲಿ ನೋಡ್ಬೋದು. ನೀವು ಅದನ್ನು ಯಾವುದೇ ರೀತಿಯಾಗಿ ಆಫ್ಲೈನ್ ಮೂಲಕ, ಅಂಚೆ ಕಚೇರಿ ಮೂಲಕ ಈ ರೀತಿಯಾಗಿ ಅರ್ಜಿ ಸಲ್ಲಿಸಕ್ಕೆ ಬರುವುದಿಲ್ಲ. ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಸಲ್ಲಿಸಬೇಕು. ಮತ್ತು ಅರ್ಜಿ ಸಲ್ಲಿಸೋಕೆ ದಿನಗಳು ನೋಡೋದಾದರೆ ಇಲ್ಲಿ ನೋಡ್ಬೋದು. ನಿಮಗೆ ಅಪ್ಲಿಕೇಶನ್ ಡೇಟ್ ಇನ್ನೂ ಸ್ಟಾರ್ಟ್ ಆಗಿರುವುದಿಲ್ಲ. ಇದರ ಸಂಘ ಶಾರ್ಟ್ ನೋಟಿಸ್ ಬಿಟ್ಟಿದ್ದಾರೆ. ಈ ಶಾರ್ಟ್ ನೋಟಿಸ್ನಲ್ಲಿ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಹೇಳಿರುವುದಿಲ್ಲ. ಅದನ್ನೇನ ಫುಲ್ ಫುಲ್ ನೋಟಿಫಿಕೇಷನ್ ರಿಲೀಸ್ ಆತಂದ್ರೆ ಅದನ್ನು ವಿಡಿಯೋ ಮಾಡಿ ತಿಳಿಸ್ತಾನೆ. ಮತ್ತು ಅಪ್ಲೈ ಲಿಂಕ್ ಕೂಡ ಏನೋ ಆ್ಯಕ್ಟಿವ್ ಆಗಿಲ್ಲ ಇದು. ಇಲ್ಲಿ ನೋಡ್ಬೋದು, ಅಪ್ಲೈ ಲಿಂಕ್ ಇದನ್ನು ಆ್ಯಕ್ಟಿವ್ ಆಗಿಲ್ಲ. ಇದು ಆ್ಯಕ್ಟಿವ್ ಆತಂದ್ರೆ ಇದನ್ನು ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಇದು ಯಾವುದೇ ರೀತಿಯಾಗಿ ಏನ ಫುಲ್ ನೋಟಿಫಿಕೇಷನ್ ರಿಲೀಸ್ ಆಗಿಲ್ಲ, ಕೇವಲ ಶಾರ್ಟ್ ಇರ್ತೈತಿ. ಮತ್ತು ಯಾವುದೇ ರೀತಿಯಾಗಿ ಇದು ನೋಟಿಫಿಕೇಷನ್ ಫೇಕ್ ಆಗಿರುವುದಿಲ್ಲ. ಒಂದಿಷ್ಟು ಮಂದಿ ಫೇಕ್ ಆಗಿರ್ತೈತಿ ಅಂತ ಕಮೆಂಟ್ ಮಾಡಿದ್ರಿ. ಯಾವುದೇ ರೀತಿಯಾಗಿ ಇದು ಫೇಕ್ ನೋಟಿಫಿಕೇಷನ್ ಆಗಿರುವುದಿಲ್ಲ. ಗೌರ್ಮೆಂಟ್ ವೆಬ್ಸೈಟ್ನಲ್ಲಿ ದೊರೆತಿರ್ತಕ್ಕಂಥ ಇದು ನೋಟಿಫಿಕೇಷನ್ ಆಗಿರ್ತೈತಿ. ಅದಕ್ಕಾಗಿ ಸ್ನೇಹಿತರೆ, ಇದು ನೋಟಿಫಿಕೇಷನ್ದ ಅಪ್ಲೈ ಲಿಂಕ್ ಏನಾದರೂ ಆ್ಯಕ್ಟಿವ್ ಆತಂದ್ರೆ ಈ ಅಪ್ಲೈ ಲಿಂಕ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಚೆಕ್ ಮಾಡಿ ಕೋರಿ. ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ನೀವು ಇದನ್ನು ಅಪ್ಲಿಕೇಶನ್ ಹಾಕೋರಿ. ಮತ್ತು ಫುಲ್ ನೋಟಿಫಿಕೇಷನ್ ಬಿಟ್ರಂದ್ರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ತನು.